ಹಾಯ್ ಫ್ರೆಂಡ್ಸ್, ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಘಟನೆಗೆ Byadgi Police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದು ಎಲ್ಲರಿಗೆ ಗೊತ್ತಿರೋ ವಿಷಯ. ಈಗ Byadgi Police ಠಾಣೆಯಿಂದ ಒಂದು ನೋಟಿಸ್ ಆದರೆ ಕಳಿಸಿದ್ದಾರೆ. ಏಕೆಂದರೆ ಪ್ರಕರಣ ದಾಖಲು ಆದರೆ ಮಾಡಿದ್ದಾರೆ ಮತ್ತು ತನಿಖೆ ಮಾಡಲು ಈ ನೋಟಿಸನ್ನು ಬ್ಯಾಡಗಿ ಮಾರುಕಟ್ಟೆಯಲ್ಲಿರುವ ಪ್ರತಿ ಅಂಗಡಿಗೂ ಮತ್ತು ಕಚೇರಿಗೂ ಸಹ ನೋಟಿಸನ್ನು ಕಳಿಸಿದ್ದಾರೆ. ಫ್ರೆಂಡ್ಸ್, ಈ ನೋಟಿಸ್ನಲ್ಲಿ ಏನಿದೆ ಅಂತ ನಿಮಗೆ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇನ್ನು ಈ ನೋಟಿಸ್ ಬಗ್ಗೆ ಬರೋದಾದರೆ, ಈ ನೋಟಿಸನ್ನು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾರ್ಕೆಟ್ನ ಪ್ರತಿ ಅಂಗಡಿಗೂ ಮತ್ತು ಕಚೇರಿಗೆ ಕಳುಹಿಸಲಾಗಿದೆ. ಹಾಗಾದರೆ ಈ ನೋಟಿಸ್ನಲ್ಲಿ ಏನಿದೆ ಅಂತ ನೋಡೋದಾದರೆ, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ Byadgi A P M C ಕಚೇರಿ ಹಾಗೂ ಆವರಣದಲ್ಲಿ ನಡೆದ ಘಟನೆಗೆ ಸಂಬಂಧಿಸಿದಂತೆ Byadgi Police ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಅಂದರೆ ಕೇಸ್ ನಂಬರ್ ಅರವತ್ತೆರಡು ಸ್ಲ್ಯಾಶ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕಾಲಂ ನೂರ ನಲವತ್ತ್ಮೂರು, ನೂರ ನಲವತ್ತೇಳು, ಮುನ್ನೂರ ಇಪ್ಪತ್ತ್ನಾಲ್ಕು, ಮುನ್ನೂರ ಏಳು, ಮುನ್ನೂರ ಐವತ್ತ್ಮೂರು, ಐದುನೂರ ನಾಲ್ಕು, ಐದುನೂರ ಆರು ರೇ ಸ್ಲ್ಯಾಶ್ ವಿ ನೂರ ನಲವತ್ತೊಂಬತ್ತು I P C ಮತ್ತು ಅಪರಾಧ ಸಂಖ್ಯೆ ಅರವತ್ತ್ನಾಲ್ಕು ಸ್ಲ್ಯಾಶ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಕ್ಷನ್ ನೂರ ನಲವತ್ತ್ಮೂರು, ನೂರ ನಲವತ್ತೇಳು, ಮುನ್ನೂರ ಇಪ್ಪತ್ತ್ಮೂರು, ಮುನ್ನೂರ ಏಳು, ಮುನ್ನೂರ ಐವತ್ತ್ಮೂರು, ನಾನ್ನೂರ ಮೂವತ್ತಾರು, ಐದುನೂರ ನಾಲ್ಕು, ಐದುನೂರ ಆರು ರೇ ಸ್ಲ್ಯಾಶ್ ವಿ ನೂರ ನಲವತ್ತೊಂಬತ್ತು I P C section ಸೊನ್ನೆ ನಾಲ್ಕು Prevention of Damage of Public Property Act ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಅಂದರೆ ಸಾರ್ವಜನಿಕ ಆಸ್ತಿ ನಾಶ ತಡೆಗಟ್ಟುವ ಆ್ಯಕ್ಟ್ ಹತ್ತೊಂಬತ್ತು ನಾ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಅಡಿಯಲ್ಲಿ ಕೇಸ್ಗಳನ್ನು ನಮೂದನೆ ಮಾಡಿದ್ದಾರೆ. ಇದರ ತನಿಖೆಗಾಗಿ ಪೊಲೀಸರಿಗೆ ಕೆಲವು ಮಾಹಿತಿ ಮತ್ತು ದಾಖಲೆಗಳು ಬೇಕಾಗಿದ್ದು, ಈ ನೋಟಿಸ್ ಅಂಗಡಿ ಮಾಲೀಕರಿಗೆ ಮತ್ತು ಕಚೇರಿಗೆ ಮುಟ್ಟಿದ ಕೂಡಲೇ ಪೂರೈಸಬೇಕು ಅಂತ ನೋಟಿಸ್ನಲ್ಲಿ ತಿಳಿಸಿದ್ದಾರೆ. ಪೊಲೀಸರಿಗೆ ಬೇಕಾದ ಮಾಹಿತಿ ಮತ್ತು ದಾಖಲೆಗಳು ಯಾವುವು ಅಂತ ನೋಡೋದಾದರೆ, ಮೊದಲನೇದು, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಟೆಂಡರ್ ಸಲುವಾಗಿ ನಿಮ್ಮ ದಲಾಲಿ ಅಂಗಡಿಗೆ ಮೆಣಸಿನಕಾಯಿ ಇಟ್ಟು ವ್ಯವಹಾರ ಮಾಡಿದವರ ಹೆಸರು, ವಿಳಾಸ ಮತ್ತು ಮೊಬೈಲ್ ನಂಬರ್ ಮತ್ತು ಬ್ಯಾಂಕ್ ಖಾತೆಯ ಮಾಹಿತಿಯನ್ನು ದೃಢೀಕರಿಸಿ ಅದರ ಒಂದು ಪ್ರತಿಯನ್ನು ನೀಡುವುದು ಅವಕ ಲಿಸ್ಟು ನೀಡುವುದು. ಅಂದರೆ ನಿಮ್ಮ ಅಂಗಡಿಗೆ ಬಂದ ಮೆಣಸಿನಕಾಯಿಯ ಮಾಲೀಕರ ವಿವರಗಳನ್ನು ಮತ್ತು ನಿಮ್ಮ ಅಂಗಡಿಗೆ ಎಷ್ಟು ಚೀಲ ಮೆಣಸಿನಕಾಯಿ ಬಂದಿದ್ವು ಅಂತೇಳಿ ಒಂದು ಜೆರಾಕ್ಸ್ ಪ್ರತಿಯನ್ನು ಪೊಲೀಸರಿಗೆ ನೀಡುವುದು ಇದರ ಉದ್ದೇಶ. ಎರಡನೆಯದು, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಅವಧಿಯಲ್ಲಿನ ಸಿ ಸಿ ಟಿ ವಿ ಫುಟೇಜಿಯನ್ನು ಪೆನ್ಡ್ರೈವ್ ಮೂಲಕ ನೀಡುವುದು. ಅಂದರೆ ಹನ್ನೊಂದನೇ ತಾರೀಕು ಸುಮಾರು ಹನ್ನೊಂದು ಗಂಟೆ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗಿನ ಸಿ ಸಿ ಟಿ ವಿ ಫುಟೇಜನ್ನು ಪೊಲೀಸರಿಗೆ ನೀಡುವುದಂತ ಇದರ ಅರ್ಥ. ಮೂರನೆಯದು, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದಲಾಲಿ ಅಂಗಡಿಯಲ್ಲಿ ಕೆಲಸ ಮಾಡಿದ ಹಮಾಲರು, ಕಾರಕೂನರು, ವೇಮ್ಯಾನ್ಸ್ ಮತ್ತು ಇತರ ಕೆಲಸಗಾರರ ಮಾಹಿತಿ ನೀಡುವುದು. ಅಂದರೆ ಆ ಅಂಗಡಿಯಲ್ಲಿ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೆಲಸ ಮಾಡಿದ ಎಲ್ಲ ಕೆಲಸಗಾರರ ವಿವರಗಳನ್ನು ನೀಡುವುದು. ನಾಲ್ಕನೆಯದು, ನಿಮ್ಮ ದಲಾಲಿ ಅಂಗಡಿಯಲ್ಲಿರುವ ಮೆಣಸಿನಕಾಯಿ ಚೀಲಗಳನ್ನು ಖರೀದಿಸಿದ ಖರೀದಿದಾರರ ಹೆಸರು, ವಿಳಾಸ ಮತ್ತು ಮೊಬೈಲ್ ನಂಬರ್ ಮಾಹಿತಿಯನ್ನು ನೀಡುವುದು. ಅಂದರೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಂದ ವ್ಯಾಪಾರಸ್ಥರ ಇನ್ಫಾರ್ಮೇಷನ್ ಕೊಡುವುದು. ಐದನೆಯದು, ನಿಮ್ಮ ದಲಾಲಿ ಅಂಗಡಿಯ ಮಾಲೀಕರ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಹಾಗೂ ದಲಾಲಿ ಅಂಗಡಿಯ ಲೈಸೆನ್ಸ್ ದೃಢೀಕೃತ ಪ್ರತಿಯನ್ನು ನೀಡುವುದು. ಅಂದರೆ ಅಂಗಡಿ ಓನರ್ ಇನ್ಫಾರ್ಮೇಷನ್ನು ಮತ್ತು ಅಂಗಡಿಯ ಲೈಸೆನ್ಸ್ ಕಾರ್ಡಂದು ಒಂದು ಜೆರಾಕ್ಸ್ ಪ್ರತಿಯನ್ನು ಪೊಲೀಸರಿಗೆ ನೀಡುವುದು ಅಂತ. ಆರನೆಯದು, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ದಲಾಲಿ ಅಂಗಡಿಯ ಜೊತೆಯಲ್ಲಿ ವ್ಯವಹರಿಸಿದ ವ್ಯಕ್ತಿಗಳಿಗೆ ನೀಡಬೇಕಾದ ಹಣದ ವಿವರ ನೀಡುವುದು. ಅಂದರೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ಅಂಗಡಿಗಳಲ್ಲಿ ವ್ಯಾಪಾರ ಮಾಡಿಕೊಂಡು ಹೋದ ರೈತರಿಗೆ ನೀಡಬೇಕಾದ ಹಣದ ಮಾಹಿತಿ ಬಗ್ಗೆ ತಿಳಿಸಬೇಕಂತ. ಏಳನೆಯದು, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ದಲಾಲಿ ಅಂಗಡಿಗೆ ಮೆಣಸಿನಕಾಯಿ ಇಟ್ಟು ಮಾರಾಟ ಮಾಡಲು ಬಂದಿರುವ ವ್ಯಕ್ತಿಗಳನ್ನು ತನಿಖೆಯ ಸಲುವಾಗಿ ನಮ್ಮ ಮುಂದೆ ಹಾಜರುಪಡಿಸುವುದು. ಅಂದರೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿಮ್ಮ ಅಂಗಡಿಗಳಿಗೆ ಮೆಣಸಿನಕಾಯಿ ಹಾಕಿಕೊಂಡು ಬಂದ ವ್ಯಕ್ತಿಗಳನ್ನು ತನಿಖೆಯ ಸಲುವಾಗಿ ಪೊಲೀಸರ ಮುಂದೆ ಹಾಜರುಪಡಿಸಬೇಕು. ಇದು ಫ್ರೆಂಡ್ಸ್ ನೋಟಿಸ್ನಲ್ಲಿರುವ ಕಂಪ್ಲೀಟ್ ಇನ್ಫಾರ್ಮೇಷನ್. ಫ್ರೆಂಡ್ಸ್, ಈ ಇನ್ಫಾರ್ಮೇಷನ್ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇನ್ಫಾರ್ಮೇಷನನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.